Kalaburagi Lok Sabha ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಹಾಲಿ ಸಂಸದರಾದಂತಹ ಡಾಕ್ಟರ್ ಉಮೇಶ್ ಜಾಧವ್ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿಯವರನ್ನ ಏನು ಕಣಕ್ಕಿಳಿಸಲಾಗಿದೆ. ಕಾಂಗ್ರೆಸ್ ಭದ್ರಕೋಟೆ ಆಗಿರೋ ಕಲಬುರಗಿಯನ್ನ ಕಳೆದ ಬಾರಿ ಬಿಜೆಪಿ ಕಾಂಗ್ರೆಸ್ ಪಕ್ಷದಿಂದಲೇ ತಮ್ಮ ರಾಜಕೀಯ ಜೀವನ ಆರಂಭಿಸಿದಂತಹ ಡಾಕ್ಟರ್ ಉಮೇಶ್ ಜಾಧವ್ ಅವರನ್ನ ಸೆಳೆದುಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಕಣಕ್ಕಿಳಿಸಿ ಸೋಲಿಲ್ಲದ ಸರದಾರ ಅಂತ ಅನ್ಸ್ಕೊಂಡ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನೇ ಸೋಲಿಸಿ ಬಿಜೆಪಿ ಅಭ್ಯರ್ಥಿ ಜಾಧವ್ ಕೈ ಕೋಟಿಯಲ್ಲಿ ಕಮಲ ಅರಳಿಸಿದ್ರು. ಆದರೆ ಸಂಸದ ಉಮೇಶ್ ಜಾಧವ್ ಅವರು ಕ್ಷೇತ್ರದಲ್ಲಿ ಮಾಡಿದಂತಹ ಕೆಲಸಗಳು ಏನು ಅನ್ನೋದು ನೋಡಬೇಕಾಗತ್ತೆ. ಯಾಕಂತಂದ್ರೆ ಅಲ್ಲಿ ಪರಿಣಾಮ ಬೀರುವಂತಹ ಅಂದ್ರೆ ನಿರ್ಣಾಯಕ ಸಾಮಾಜಿಕ ಅಂಶಗಳು ಏನು ಅನ್ನೋದನ್ನು ಕೂಡ ನಾವು ಕ್ವಿಕ್ ಆಗಿ ಗಮನಿಸ್ಕೊಂಡು ಬರೋಣ. ಅಲ್ಲಿನ ಮತದಾರರ ಮೇಲೆ ಸೆಳೆಯುವಂತಹ ಅಥವಾ ಪರಿಣಾಮ ಬೀರುವಂತಹ ವಿಚಾರಗಳು ಯಾವುವು ನೋಡಿ, ಅಲ್ಲಿ ಕನೆಕ್ಟ್ ಆಗುವಂತಹ ವಿಷಯಗಳು ಯಾವಪ್ಪ ಅಂತಂದ್ರೆ ನೀರಾವರಿ ಯೋಜನೆಗಳಿಗೆ ಹಣದ ಹೊಳೆ ಹರಿದ್ರೂ ರೈತನ ಭೂಮಿಗೆ ಮಾತ್ರ ನೀರಿಲ್ಲ, ಬರಡು ಭೂಮಿ ಅನ್ನೋ ಥರ ಆಗ್ಬಿಟ್ಟಿದೆ ರೈತರ ಪರಿಸ್ಥಿತಿಯಲ್ಲಿ ಅನ್ನೋದು ಒಂದು ಅಂಶ. ಇನ್ನು ಬೆಣ್ಣೆತೋರ, ಅಮರ್ಜ, ಸೊನ್ನ ಜಲಾಶಯಗಳಿದ್ರೂ ರೈತರಿಗೆ ನೀರು ದಕ್ತಾ ಇಲ್ಲ, ಸರಿಯಾದ ಸಂದರ್ಭದಲ್ಲಿ ನೀರು ಬರ್ತಾ ಇಲ್ಲ ರೈತರಿಗೆ ಅಂತ. ಜೊತೆಗೆ ದೊಡ್ಡ ದೊಡ್ಡ ಕೈಗಾರಿಕೆಗಳು ಸ್ಥಾಪಿಸದೇ ಇರೋದು ಕೂಡ ಒಂದು ಸೆಟ್ ಬ್ಯಾಕ್ ಅಂತ ಹೇಳ್ಬೋದು. ಉದ್ಯೋಗಕ್ಕಾಗಿ ವಲಸೆ ಹೋಗೋದು ಮಾತ್ರ ತಪ್ಪೋದಿಲ್ಲ, ಕಲಬುರಗಿಯಿಂದ ಬೇರೆ ಬೇರೆ ಕಡೆಗಳಲ್ಲಿ ವಲಸೆ ಹೋಗ್ತಾರೆ ಜನ. ಇನ್ನು ಬರ ಅನ್ನೋ ಹಣೆಪಟ್ಟಿಯಿಂದ ಅಂದರೆ ಹಣೆಪಟ್ಟಿ ಇದ್ರೂ ಕೂಡ ಅತಿವೃಷ್ಟಿ ಅನಾವೃಷ್ಟಿ ಎರಡಕ್ಕೂ ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಸರಿಯಾಗಿ ಅನ್ನೋದು. ರೈತಪರ ಯೋಜನೆಗಳ ಜಾರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ. ಹಿಂದುಳಿದ ಜಿಲ್ಲೆ ಅನ್ನೋ ಹಣೆಪಟ್ಟಿ ಕಟ್ಕೊಂಡ್ಬಿಟ್ಟಿದೆ. ಕಾಂಗ್ರೆಸ್ಸೇ ಬರಲಿ ಬಿಜೆಪಿ ಬರಲಿ ಯಾರೇ ಬಂದರೂ ಕೂಡ ಅಭಿವೃದ್ಧಿ ಮಾತ್ರ ಶೂನ್ಯ ಅನ್ನಂಗಾಗಿದೆ ಈ ಕ್ಷೇತ್ರಕ್ಕೆ. ಅಭಿವೃದ್ಧಿಗಾಗಿ ಸಂವಿಧಾನದ 371J ವಿಧಿಗೆ ತಿದ್ದುಪಡಿ ತರೋದು. ಸೊ ಹೀಗಾಗಿ ಈ ವಿಚಾರಗಳು ಅಂತಂದ್ರೆ ಬಹಳ ಕನೆಕ್ಟಿಂಗ್ ಆಗತ್ತೆ ಅಲ್ಲಿನ ಮತದಾರರಿಗೆ ಅಂತ ಹೇಳ್ಬೋದು. ಅಂದ್ರೆ ಪರಿಣಾಮ ಬೀರುವಂತಹ ವಿಚಾರಗಳು ಅಂತಂದ್ರೆ ಇವೆಲ್ಲವೂ ಕೂಡ ಬರುತ್ತೆ. ಇನ್ನು ಅಭಿವೃದ್ಧಿಗಾಗಿ ಇನ್ನು KKRDBಗೆ ಸಾವಿರಾರು ಕೋಟಿ ರೂಪಾಯಿ ಬಿಡುಗಡೆ ಆದರೂ ಕೂಡ ಖರ್ಚು ಮಾಡಲಾಗಿಲ್ಲ ಅದನ್ನ ಅನ್ನೋದು ಕೂಡ ಇಲ್ಲಿ ಒಂದು ವಿಷಯ ಇದೆ. ಸಣ್ಣ ಕೈಗಾರಿಕೆ, ಗುಡಿ ಕೈಗಾರಿಕೆ ಅಭಿವೃದ್ಧಿ ಅನ್ನೋದು ಕನ್ನಡಿಯೊಳಗಿನ ಗಂಟಾಗ್ಬಿಟ್ಟಿದೆ ಅಲ್ಲಿನ ಜನಕ್ಕೆ ಅಂತ ಆ ವಿಚಾರಗಳನ್ನು ಕೂಡ ನಾವು ನೋಡಬೇಕಾಗುತ್ತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ನೋಡ್ತೀವಿ ಕಾಂಗ್ರೆಸ್ ಕೈ ಭದ್ರಕೋಟೆ, ಸೋಲಿಲ್ಲದ ಸರದಾರ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕಳೆದ ಬಾರಿ ಇದೇ ಕಾಂಗ್ರೆಸ್ ಪಕ್ಷದಿಂದ ಹೋದಂತಹ ಉಮೇಶ್ ಜಾಧವ್ ಅವರು ಸೋಲಿಸಿ ಸೋತು ಸುಣ್ಣ ಆಗಿರ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇದೇ ಕ್ಷೇತ್ರದಿಂದ ಕಹಳೆಯನ್ನ ಮೊಳಗಿಸ್ತಾರೆ ಈ ಬಾರಿನೂ ಪ್ರಧಾನಿ ನರೇಂದ್ರ ಮೋದಿ. ಹೇಗಾದ್ರೂ ಮಾಡಿ ಕಲಬುರಗಿಯನ್ನ ಈ ಬಾರಿನೂ ಬಿಜೆಪಿ ತೆಕ್ಕೆ ತೆಗೆದುಕೊಳ್ಬೇಕು ಅಂತ. ಆದ್ರೆ ಅಲ್ಲಿನ ಕ್ಷೇತ್ರ ಅಭಿವೃದ್ಧಿ ಅಂತ ಬಂದಾಗ ಯಾರು ಕಾಂಪಿಟೇಷನ್ ಮಾಡಲ್ಲ, ನಾ ಮುಂದು ತಾ ಮುಂದು ಅಂತ. ಸೊ ಇನ್ನೂ ಕೂಡ ಹಿಂದುಳಿದ ಜಿಲ್ಲೆ ಅನ್ನೋ ಹಣೆಪಟ್ಟಿಯಿಂದ ಹೊರಬರೋದಕ್ಕಾಗ್ತಾ ಇಲ್ಲ ಕಲಬುರಗಿಗೆ ಅಂತ. ಏನ್ ಹೇಳ್ತೀರಿ ಡೀಟೇಲ್ಸ್ ನೋಡೋದಾದ್ರೆ?
ಹೌದು ಶಿಲ್ಪಾ, ಯಾಕಂದ್ರೆ ಕಲಬುರ್ಗಿ ಅಂದ ತಕ್ಷಣ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು, ಬಿಸಿಲುನಾಡು, ತೊಗರಿ ಕಣಜ ಅಂತೆಲ್ಲ ಪ್ರಸಿದ್ಧಿ ಪಡೆದಿದೆ. ಆದ್ರೆ ರಾಜಕೀಯದಲ್ಲಿ ನೋಡೋದಾದ್ರೆ ಬಹುತೇಕವಾಗಿ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರಾದಂತ ಒಂದು ಊರು, ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರೂರು. ಸುಮಾರು 2 ಬಾರಿ 2014 ಮತ್ತು 2009 ಮತ್ತು 2014 2 ಬಾರಿ ಈ ಕ್ಷೇತ್ರದಿಂದ ಅವರು ಲೋಕಸಭೆಗೆ ಸ್ಪರ್ಧಿಸ್ತಕ್ಕಂಥದ್ದು. ಇದ್ರ ಜೊತೆ ಗುರುಮಠಕಲ್ದಿಂದ 8 ಬಾರಿ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸಿದ್ರು. ಏನು ಚಿತ್ತಾಪುರ್ ವಿಧಾನಸಭಾ ಕ್ಷೇತ್ರದಿಂದ ಸಹಿತ ಏನು ಗೆಲ್ತಿತ್ತು. ಆದ್ರೆ ಏನು ಈ ರೀತಿಯಾಗಿ ಇಡೀ ಜಿಲ್ಲೆಯಲ್ಲಿ ಮತ್ತು ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಪ್ರಭಾವವನ್ನ ಬೀರ್ತಕ್ಕಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಳೆದ 2019ರಲ್ಲಿ ಏನು ಉಮೇಶ್ ಜಾಧವ್ ವಿರುದ್ಧ ಒಂದು ಸೋಲನ್ನ ಅನುಭವಿಸ್ತಾರೆ, ಏನು ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆಯಲ್ಲಿ. ಯಾಕಂದ್ರೆ ಈ ಹಿನ್ನೆಲೆಯಲ್ಲಿ ಈ ಬಾರಿನೂ ಸಹಿತ ಅವರೇ ನಿಲ್ತಾರೆ ಅಂತಕ್ಕಂಥದ್ದಿತ್ತು. ಆದ್ರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣನ್ ಅವರನ್ನ ಕಣಕ್ಕಿಳಿಸಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಹೀಗಾಗಿ ಉಮೇಶ್ ಜಾಧವ್ ಅವರನ್ನ ಬಿಜೆಪಿಯಿಂದ ಕಣಕ್ಕಿಳಿಸಲಾಗಿದೆ. ಇಷ್ಟಾದ್ರೂ ಸಹಿತ ಈ ಭಾಗ ಈ ಬಾರಿಯೂ ಅಭಿವೃದ್ಧಿ ಕಂಡಿಲ್ಲ ಅಂತಕ್ಕಂಥದ್ದು ಸಾಕಷ್ಟು ದೂರುಗಳಿದೆ. ಏನು ಈ ಭಾಗದ ಅಭಿವೃದ್ಧಿಗಾಗಿ ಒಂದು ಅಭಿವೃದ್ಧಿ ಶೈಕ್ಷಣಿಕವಾಗಿ ಈ ಭಾಗ ಹಿಂದುಳಿದಿದೆ, ಸಾಮಾಜಿಕವಾಗಿ ಹಿಂದುಳಿದಿದೆ ಮತ್ತು ಆರ್ಥಿಕವಾಗಿ ಹಿಂದುಳಿದಿದೆ ಮತ್ತು ಉದ್ಯೋಗದಲ್ಲಿಯೂ ಸಹಿತ ಈ ಭಾಗದ ಜನರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಈ ಎಲ್ಲಾ ಹಿನ್ನೆಲೆಯಲ್ಲಿ ಏನು ಕಳೆದ 2-3 ದಶಕಗಳಿಂದ 371ಗಾಗಿ ಹೋರಾಟ ನಡೆದಿತ್ತು. ಈ ಹೋರಾಟದ ಪ್ರತಿಫಲವಾಗಿ ಏನು 2009ರಲ್ಲಿ AICC ಈಗಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಲಬುರಗಿಯಿಂದ ಸಂಸದರಾಗಿ ಆಯ್ಕೆಯಾಗಿ ಕೇಂದ್ರದಲ್ಲಿ ಮಂತ್ರಿ ಆದಾಗ 371Jಗೆ ತಿದ್ದುಪಡಿ ತರುವ ಮೂಲಕ ಏನು ಈ ಭಾಗಕ್ಕೆ ವಿಶೇಷವಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಜೊತೆಗೆ ಅಭಿವೃದ್ಧಿಗಾಗಿ ಸಾವಿರಾರು ಕೋಟಿ ರೂಪಾಯಿ ಹಣ ಹರಿದು ಬರ್ತಾ ಇದೆ. ಅದ್ರ ಸಲುವಾಗಿ KKRDB ಅನ್ನ ಸ್ಥಾಪನೆ ಮಾಡಲಾಗಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡುವ ಮೂಲಕ ಈ ಭಾಗದ ಅಭಿವೃದ್ಧಿಗೆ ಒತ್ತನ್ನು ಕೊಡಲಾಗಿದೆ. ಈ ಪ್ರಾರಂಭದಲ್ಲಿ 1000 ಕೋಟಿ, 1500, 3000 ಕೋಟಿ, ಈ ಬಾರಿ ಕಾಂಗ್ರೆಸ್ ಸರ್ಕಾರ ಈ ಭಾಗದ ಅಭಿವೃದ್ಧಿಗೆ 5000 ಕೋಟಿನ ಕೊಡ್ತಾ ಇದೆ. ಆದ್ರೂ ಸಹಿತ ಏನು ಹಣ ಬರ್ತಾ ಇದೆ KKRDBಗೆ, ಆದ್ರೆ ಅದು ಖರ್ಚಾಗ್ತಾ ಇಲ್ಲ. ಏನು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಮತ್ತು ಅಧಿಕಾರಿಗಳ ಇಚ್ಛಾಶಕ್ತಿ, ಅಧಿಕಾರಿಗಳು ಬೇರೆ ಬೇರೆ ಕಡೆಯಿಂದ ಬಂದಂತ ಅಧಿಕಾರಿಗಳು ಇಲ್ಲಿ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಹಣ ಖರ್ಚಾಗ್ತಾ ಇಲ್ಲ, ಈ ಭಾಗ ಈಗಲೂ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥ ದೂರು ಈಗಲೂ ಕೇಳಿ ಬರ್ತಿದೆ. ಶಿಲ್ಪಾ.
ಓಕೆ ಓಕೆ, ಧನ್ಯವಾದ. ಎಸ್ ಸಿದ್ದು, ಮತ್ತೆ ನಾನು ಸಂಪರ್ಕಿಸ್ತೀನಿ ನಿಮ್ಮನ್ನ, ಲೈನಲ್ಲಿ ಇರಿ. ಎಸ್ ಶಶಿಕಾಂತ್ ಅವ್ರು, ನೋಡ್ತಾ ಇದ್ದೀವಿ ಈ ಒಂದಷ್ಟು ಪರಿಣಾಮ ಬೀರುವಂತಹ ಅಂಶಗಳು. ಅಭಿವೃದ್ಧಿ ಅನ್ನೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋಲಿಲ್ಲದ ಸರ್ದಾರ ಆಗಿದ್ರು ಕೂಡ ಅಲ್ಲಿನ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಅಲ್ಲಿ ಒಂದು ರೀತಿಯಾಗಿ ಮರೀಚಿಕೆಯಾಗಿ ಉಳಿದಿದೆ ಅನ್ನುವಂಥ ವಿಷಯವನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಎಲ್ಲರೂ ಕೂಡ ಹೇಳ್ತಾರೆ, ಸೊ ಅವರು ಕುಟುಂಬ ರಾಜಕಾರಣವನ್ನ ಪ್ರೋತ್ಸಾಹಿಸಿದಷ್ಟು ಅಲ್ಲಿನ ಜನತೆ ಅಲ್ಲಿನ ಕ್ಷೇತ್ರದ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಲಿಲ್ಲ ಅಂತ. ಸೋತ್ ನಂತರದಲ್ಲಿ ರಿಯಲೈಸೇಷನ್ ಕೂಡ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಏನು ಹೇಳ್ತೀರಿ ಅದಕ್ಕೆ?
ನನಗೆ ಗೊತ್ತಿರೋ ಹಾಗೆ, ಯಾಕೆ ನಾನು ಕಲಬುರಗಿ ಹಲವಾರು ಸತಿ ಹೋಗಿದ್ದೇನೆ.
ಹ್ಮ್
ಆದರೆ ಕಲಬುರಗಿ ನಗರ ಬೇಕಾದಷ್ಟು ಅಭಿವೃದ್ಧಿಯಾಗಿದೆ.
ಹ್ಮ್
ಅಲ್ಲಿ ನಗರದಲ್ಲಿ ರಸ್ತೆಗಳು, ದೊಡ್ಡ ದೊಡ್ಡ ರಸ್ತೆಗಳು ಬಂದಿದ್ದಾವೆ. ಅಲ್ಲಿ ಬುದ್ಧ ವಿಹಾರ ತುಂಬ ಪ್ರೇಕ್ಷಣೀಯ ಸ್ಥಳ ಆಗಿದೆ ಇವಾಗ. ಇವರ ಮಲ್ಲಿಕಾರ್ಜುನ ಖರ್ಗೆ ಅವರೇ ಆಸಕ್ತಿ ವಹಿಸಿ ಒಂದು ದೊಡ್ಡದಾದಂಥ ಬುದ್ಧ ವಿಹಾರ ಕಟ್ಟಿಸಿದ್ದಾರೆ ಅಲ್ಲೇ.
ಹ್ಮ್
ಸೊ ಈ ರೀತಿಯಾಗಿ ನಗರ ಕೇಂದ್ರಿತವಾದಂಥ ಅಭಿವೃದ್ಧಿಯನ್ನು ನೀವು ಅಲ್ಲಿ ಕಣ್ಣಾರೆ ಕಾಣಬಹುದಾಗಿದೆ.
ಹ್ಮ್
ಆದರೆ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಮುತುವರ್ಜಿ ವಹಿಸಬೇಕಾಗಿತ್ತು. ಅದು ಇಡೀ ಕರ್ನಾಟಕದಲ್ಲಿ ಯಾರಿಗೂ ಇಲ್ಲದಂಥ ವಿಶೇಷವಾದಂಥ ಸವಲತ್ತು ಕಲ್ಯಾಣ ಕರ್ನಾಟಕಕ್ಕಿದೆ.
ಹೌದು,
ಮೊದಲು ಹೈದರಾಬಾದ್ ಕರ್ನಾಟಕ ಇತ್ತು, ಇವಾಗ ರಿನೇಮ್ ಆಗಿ ಕಲ್ಯಾಣ ಕರ್ನಾಟಕ ಆಗಿದೆ.
ಹ್ಮ್
ಅಲ್ಲಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಹಿಂದುಳಿದ ಪ್ರದೇಶ ಅಂತ, ಆದರೆ ಅದನ್ನು ಮೊದಲು ಘೋಷಣೆ ಮಾಡ್ತಿರಲಿಲ್ಲ.
ನಿಜ.
ಖರ್ಗೆ ಅವರು ಸೆಂಟ್ರಲ್ ಗೌರ್ಮೆಂಟಿಗೆ ಹೋದ ಮೇಲೆ, MP ಆದ ಮೇಲೆ ಅವರು ಬಹಳ ಮುಖ್ಯವಾಗಿ ಮೊದಲು ಕೈಗೆತ್ತಿಕೊಂಡಿರ್ತಕ್ಕಂಥದ್ದೇ 371J. ನನ್ನ ಭಾಗಕ್ಕೆ, ನನ್ನ ಕಲಬುರಗಿ ಭಾಗಕ್ಕೆ, ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷವಾಗಿ ನೀವು ಅನುದಾನ ಕೊಡಲೇಬೇಕು ಅಂತ ಹೇಳಿದಾಗ ಒಂದು ತಿದ್ದುಪಡಿಯನ್ನು ಮಾಡಿಸಿದರು, ಕಾನೂನನ್ನು ಜಾರಿಗೆ ತಂದರು. ಆ ಒಂದು ಕಾನೂನು ಮತ್ತು ತಿದ್ದುಪಡಿಯಿಂದಾಗಿ ಕರ್ನಾಟಕದ ಹೈದರಾಬಾದ್ ಕರ್ನಾಟಕ 371J ಅಡಿಯಲ್ಲಿ ಬಂತು. ಇದು ಇಡೀ ಭಾರತದಲ್ಲಿ ತುಂಬ ಕಡಿಮೆ ವಿಶೇಷವಾದಂಥ ಸ್ಥಳಗಳು ಇವು, ಪ್ರೇಕ್ಷಣೀಯ ಅಂದರೆ ಅತ್ಯಂತ ಹಿಂದುಳಿದ ಪ್ರದೇಶಗಳನ್ನು ಮೇಲೆತ್ತುವ ಕೆಲಸವನ್ನು ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತ. ಸೊ ಅದರಿಂದ ಹಲವಾರು ಕೇಂದ್ರ ಸರ್ಕಾರದಿಂದ ವಿಶೇಷವಾದಂಥ ಅನುದಾನವನ್ನು ತೆಗೆದಿಡ್ತಾರೆ. ಸಾವಿರಾರು ಕೋಟಿ ಹಣ ಇದಕ್ಕೆ ಬಂದಿದೆ. ಇದು ಒಂದೇ ಅಂತಲ್ಲ, ಅಲ್ಲಿರ್ತಕ್ಕಂಥ ಐದಾರು ಜಿಲ್ಲೆಗಳೇನಿದಾವಲ್ಲ, ಐದಾರು ಜಿಲ್ಲೆಗಳಲ್ಲಿ ಕಲಬುರಗಿ, ಬೀದರು, ಯಾದಗಿರಿ, ರಾಯಚೂರು, ಕೊಪ್ಪಳ ಇವೆಲ್ಲ ಜಿಲ್ಲೆಗಳಿಗೂ ಸಹಿತ ಅಭಿವೃದ್ಧಿಗೆ. ಅದಕ್ಕಿಂತಲೂ ಹೆಚ್ಚಾಗಿ ಬರೀ ಅಭಿವೃದ್ಧಿ ಅಂದರೆ ಬರೀ ರಸ್ತೆಗಳು ಮಾತ್ರ ಅಲ್ಲ, ಇಮಾರತುಗಳು ಮಾತ್ರ ಅಲ್ಲ, ಅಲ್ಲಿರ್ತಕ್ಕಂಥ ಜನತೆ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿ ಅಲ್ಲಿರ್ತಕ್ಕಂಥ ಜನರಿಗೆ 371J ಅಡಿಯಲ್ಲಿ ಅವರಿಗೆ ವಿನಾಯಿತಿ ಇದೆ. ಶಿಕ್ಷಣದಲ್ಲಿ ಅಲ್ಲಿರ್ತಕ್ಕಂಥವ್ರಿಗೆ ಮೊದಲು ಈ ಎಲ್ಲ ಜಿಲ್ಲೆಗಳಿಗೆ ಮೊದಲ ಆದ್ಯತೆ ಶಿಕ್ಷಣದಲ್ಲಿ. ಅದೇ ಉದ್ಯೋಗದಲ್ಲಿಯೂ ಸಹಿತ ಅಲ್ಲಿಯೂ ಮೀಸಲಾತಿ ಇದೆ. ಅಂದರೆ ಅಲ್ಲಿರ್ತಕ್ಕಂಥವ್ರು ಹೆಚ್ಚು ಶಿಕ್ಷಣವನ್ನು ಕಲೀಲಿ, ಆಮೇಲೆ ವಿದ್ಯಾವಂತರಾಗಲಿ ಮತ್ತು ವಿದ್ಯಾವಂತರಾದವ್ರು ಎಲ್ಲರಿಗೂ ಸಹಿತ ಮೀಸಲಾತಿಯ ಮೂಲಕ 371J ಮೀಸಲಾತಿಯ ಮೂಲಕ ಅವರಿಗೆಲ್ಲ ಉದ್ಯೋಗ ಸಿಗಲಿ, ಅವರು ಎಲ್ಲರೂ ಸಹಿತ ಉದ್ಯೋಗವನ್ನು ಪಡೆದು ತಮ್ಮ ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸಲಿ ಅನ್ನುವ ಒಂದು ಉದ್ದೇಶಕ್ಕೆ 371J ಅನುಷ್ಠಾನಕ್ಕೆ ತರಬೇಕಾಯಿತು. ನಿಜಕ್ಕೂ ಸಹಿತ ಅಲ್ಲಿರ್ತಕ್ಕಂಥ ಭಾಗದವರು, ನಾನು ಖರ್ಗೆ ಅಭಿಮಾನಿನೂ ಅಲ್ಲ, ನಾನು ಕಾಂಗ್ರೆಸ್ನವನು ಅಲ್ಲ, ಆದರೆ ಅವರು ಮಾಡಿದ ಕೆಲಸ ನಾನು ಕಣ್ಣಾರೆ ನೋಡಿದ್ರಿಂದ ಹೇಳ್ತಾ ಇರೋದು. ಖರ್ಗೆ ಅವರು 371J ತಂದು ಅದರ ಜೊತೆಗೆ ಹಣವನ್ನು ತಂದು ಅಲ್ಲಿ ಯೋಜನೆಗಳನ್ನು ಮಾಡ್ತಾ ಹೋದರು. ಆಯಿತು, ಹೋದ ಸರ್ತಿ ಖರ್ಗೆ ಅವರು ಸೋತ್ರಲ್ವಾ, ಸೋತ ಮೇಲೆ ಬಂದಿರೋ ಹಣ ಏನಾಯಿತು? ಇವಾಗ ನಿಮ್ಮ ವರದಿಗಾರರು ಹೇಳಿದ ಹಾಗೆ ಅಲ್ಲಿ ಏನಾಗಿದೆ, ಈಗಾಗಲೇ ಒಂದು ಇದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತಿದೆ, ಅಲ್ಲಿ ದುಡ್ಡು ಇದೆ, ಕೇಂದ್ರ ಸರ್ಕಾರದ್ದು ಸಾವಿರಾರು ಕೋಟಿ ದುಡ್ಡಿದೆ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಚಾವಟಿ ಬೀಸಿ ಅದನ್ನು ಯಾಕೆ ನೀನು ಅಭಿವೃದ್ಧಿಗೆ ಬಳಸಿಲ್ಲ ಅಂತ ಹೇಳ್ಬಿಟ್ಟು ಉಮೇಶ್ ಜಾಧವ್ ಅವರು ಯಾಕೆ ಅವ್ರನ್ನ ಜುಟ್ಟು ಹಿಡಿದು ಅಲ್ಲಾಡಿಸಲಿಲ್ಲ? ಯಾಕೆ ಸರ್ಕಾರದ ಯೋಜನೆ ಇರುವಾಗ ಅದನ್ನ ಯಾಕೆ ಅನುಷ್ಠಾನಕ್ಕೆ ತರಲಿಲ್ಲ?
ತಂದಿಲ್ಲ ಅಂತಲ್ಲ, ಉಮೇಶ್ ಜಾಧವ್ ಅವರೇನು ಕಡಿಮೆ ಏನಿಲ್ಲ, ಅವರು ವಿದ್ಯಾವಂತರು, MBBS ಆಗಿರ್ತಕ್ಕಂಥವ್ರು, ಸರ್ಜನ್ ಆಗಿರೋ MD surgeon. So ಅಂಥವರು ಸಹಿತ ಅವ್ರು ಮಾಡಿದ ಯೋಜನೆಗಳು ನಿಮಗೆಲ್ಲ ಗೊತ್ತಿದೆ. ಏನಂದರೆ ಯಾವುದೋ ಮಾಲಾ ಅಂತಿದೆ, ದೊಡ್ಡ ಹೆದ್ದಾರಿಗಳು ನಿಮ್ಗೆ ಗೊತ್ತಿದೆ. BJP ಅವ್ರದ್ದು ಏನಂದ್ರೆ ಅಭಿವೃದ್ಧಿ ಅಂತ ಹೆದ್ದಾರಿಗಳು, ಆಮೇಲೆ 10-10 ಕಿಲೋಮೀಟರ್ ಒಂದು ಟೋಲ್ಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.